ಕಾಡಾನೆ ದಾಳಿಗೆ ವ್ಯಕ್ತಿ ಬಲಿ. 78 ವರ್ಷದ ಪುಟ್ಟಯ್ಯ ಸಾವನ್ನಪ್ಪಿದ್ದ ವೃದ್ಧ. ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಅಡಿಬೈಲು ಗ್ರಾಮದಲ್ಲಿ ಘಟನೆ. ನಿನ್ನೆ ಸಂಜೆ ಮಗ್ಗೆ ಗ್ರಾಮದಿಂದ ಅಡಿಬೈಲು ಗ್ರಾಮಕ್ಕೆ ನಡೆದುಕೊಂಡು ಹೋಗುತ್ತಿದ್ದ ಪುಟ್ಟಯ್ಯ ಈ ವೇಳೆ ಏಕಾಏಕಿ ದಾಳಿ ಮಾಡಿರುವ ಕಾಡಾನೆ. ಕಾಲಿನಿಂದ ತುಳಿದು ಮರಕ್ಕೆ ಅಪ್ಪಳಿಸಿ ಬಿಸಾಡಿರುವ ಕಾಡಾನೆ. ಕಾಡಾನೆ ದಾಳಿಯಿಂದ ಸ್ಥಳದಲ್ಲೇ ಸಾವನ್ನಪ್ಪಿರುವ ಪುಟ್ಟಯ್ಯ. ನಂತರ ಶವಕ್ಕೆ ಕಾಫಿ ಗಿಡಗಳನ್ನ ಮುಚ್ಚಿ ಹೋಗಿರುವ ಕಾಡಾನೆ. ಪುಟ್ಟಯ್ಯ ಮನೆಗೆ ಬಾರದ ಕಾರಣ ಹುಡುಕಾಡುತ್ತಿದ್ದ ಕುಟುಂಬಸ್ಥರು ಇಂದು ಬೆಳಗ್ಗೆ ಕಾಫಿ ತೋಟದಲ್ಲಿ ಪತ್ತೆಯಾಗಿರುವ ಪುಟ್ಟಯ್ಯ ಶವ. ನಿನ್ನೆ ರಾತ್ರಿ ಕಾಫಿ ತೋಟದಲ್ಲಿ ಗೀಳಿಡುತ್ತಿದ್ದ ಕಾಡಾನೆ. ಸ್ಥಳಕ್ಕೆ ಪೊಲೀಸರು ಭೇಟಿ ಪರಿಶೀಲನೆ. ಆಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಅಡಿಬೈಲು ಗ್ರಾಮದಲ್ಲಿ ಆನೆ ತುಳಿತದಿಂದ ಸಾವನ್ನಪ್ಪಿದ ಪುಟ್ಟಯ್ಯನವರ ಮನೆಗೆ ಭೇಟಿ ನೀಡಿದ ಆಲೂರು ಸಕಲೇಶಪುರ ತಾಲೂಕು ಶಾಸಕ ಸಿಮೆಂಟ್ ಮಂಜುನಾಥ್. ಗ್ರಾಮಕ್ಕೆ ಬಂದ ಪುಟ್ಟಯ್ಯನ ಮೃತ ಶರೀರ. ಗ್ರಾಮಕ್ಕೆ ಹಾಸನ ಜಿಲ್ಲಾ ಅರಣ್ಯಾಧಿಕಾರಿ ಭೇಟಿ. ಈ ಭಾಗದಲ್ಲಿ ನಿರಂತರವಾಗಿ ನಡೆಯುತ್ತಿರುವ ಆನೆ ಹಾವಳಿ. ಈ ಭಾಗದಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಯೇ ಕಾರ್ಯ ನಿರ್ವಹಿಸುತ್ತಿಲ್ಲ. ಗ್ರಾಮಸ್ಥರ ಆಕ್ರೋಶ.
ಆರೋಪನ ಮಾಡ್ತಿದ್ದಾರೆ. ಆದರೆ ಇವ್ರು ಯಾರೂ ಕೂಡ ಬಂದು ಅನೌನ್ಸ್ಮೆಂಟ್ ಮಾಡೋದಾಗ್ಲಿ ಇನ್ನೊಂದು ಮಾಡಿಲ್ಲ. ಈಗ ನಾನು ಆಲ್ರೆಡಿ DF ಅವ್ರಿಗೆ ಹೇಳಿದ್ದೀನಿ, ಆ ರೀತಿ ಏನಾದ್ರು ತಪ್ಪಾಗಿದ್ದರೆ ಖಂಡಿತವಾಗ್ಲೂ ಕೂಡ ಅವ್ರ ವಿರುದ್ಧ ತನಿಖೆಯನ್ನು ಮಾಡಿ ಸೂಕ್ತವಾದ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ. ಇಲ್ಲಿರ್ತಕ್ಕಂಥ ETF ಫೋರ್ಸ್ನ ಬೇರೆ ಕಡೆಗೆ ಬಳಕೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಲಭ್ಯ ಆಗಿದೆ. ಆ ರೀತಿ ಯಾವುದೇ ಕಾರಣಕ್ಕೂ ಕೂಡ ಮಾಡಕ್ಕೆ ನಮ್ಮಲ್ಲಿರ್ತಕ್ಕಂಥ ETF ಸಿಬ್ಬಂದಿನೇ ಇರ್ತಕ್ಕಂಥದ್ದು 6-7 ಜನ, ಅದರಲ್ಲಿ ಬೇರೆ ಕಡೆ ಕರ್ಸ್ಕೊಳ್ತಕ್ಕಂಥ ತಪ್ಪು. ಈ ಭಾಗದಲ್ಲಿ ಯಾವತ್ತೂ ನಿರಂತರವಾಗಿ ಆನೆ ಸಮಸ್ಯೆ ಇದೆ. ಆ್ಯಕ್ಚುಲಿ ಈ ಭಾಗದಲ್ಲಿ ಎನಿ ಟೈಮ್ ETFಗೆ ಕಾಲ್ ಸೆಂಟ್ರಿಗೆ ಕಾಲ್ ಬಂದ ತಕ್ಷಣ ಇಡೀ ಅವ್ರ ಸಿಬ್ಬಂದಿ ಬಂದು ಈ ಭಾಗದಲ್ಲಿ ಅನೌನ್ಸ್ ಮಾಡ್ತಕ್ಕಂಥ ಕೆಲಸನ ಮಾಡಬೇಕು ಅಂತ ಸೂಚನೆಯನ್ನು ನಾನು ಖಂಡಿತವಾಗ್ಲೂ ಕೊಟ್ಟಿದ್ದೀನಿ.